ಬುದ್ಧಿಯ ಸ್ವಭಾವ ಅದನ್ನೇನೋ ಕಲ್ಪನೆ ಮಾಡುತ್ತೆ, ಹೀಗಿರಬಹುದು ಹಾಗಿರಬಹುದು. ಯಾವ ಕಲ್ಪನೆಯೂ ಆತ್ಮವಲ್ಲ. ಇದೇ ಉಪನಿಷತ್ತಲ್ಲೇ ಮುಂದೆ ಸ್ಪಷ್ಟವಾಗಿ ಬರುತ್ತೆ, ನೇದಂ ಯದಿದಂ ಉಪಾಸತೆ, ಇದಂ ಇದಂ ತಯಾ, ಇದು ಇದು ಎಂದು ನೀವೇನನ್ನು ಗುರುತಿಸ್ತೀರೋ ಅದು ಯಾವುದೂ ಬ್ರಹ್ಮವಲ್ಲ ಅಂತ. ನಮ್ಮ ಗೋವಿಂದರಾವ್ ಅವರು ಇಲ್ಲೇ ಇದ್ದಾರೆ. ಅವ್ರು ಯಾವಾಗಲೂ ನನ್ನ ಹತ್ರ ಒಂದೇ ಪ್ರಶ್ನೆ ಯಾವಾಗಲೂ ಕೇಳ್ತಾರೆ ಅವರು, ಹಾಗಾದರೆ ಆತ್ಮನನ್ನು ಕಂಡುಕೊಳ್ಳೋದು ಹೇಗೆ ಅಂತ. ಅದನ್ನು ಬುದ್ಧಿಯಿಂದ ಕಂಡುಕೊಳ್ಳಿಕ್ಕೆ ಆಗಲ್ಲ ಅಂತ ಹೇಳ್ತೀರಿ, ಮನಸ್ಸಿಂದ ಕಂಡುಕೊಳ್ಳಿಕ್ಕೆ ಆಗಲ್ಲ ಅಂತ, ಹಾಗಾದರೆ ಕಂಡುಕೊಳ್ಳೋದು ಹೇಗೆ, ಆತ್ಮನ ಅನುಭವ ಪಡ್ಕೊಳ್ಳೋದು ಹೇಗೆ ಅಂತ. ಅದೇ ಮುಂದೆ ಉಪನಿಷತ್ತೇ ಅದರ ಬಗ್ಗೆ ಹೇಳುತ್ತೆ, ಅನುಭವಕ್ಕೆ ಸಿಲುಕುವ ವಿಷಯ ಅಲ್ಲ ಅಂತ. ಮುಂದಿನ ಮಂತ್ರದಲ್ಲಿ ಸ್ಪಷ್ಟವಾಗಿ ಹೇಳುತ್ತದು, ನ ತತ್ರ ಚಕ್ಷುರ್ಗಚ್ಚತಿ ನ ವಾಗ್ಗಚ್ಚತಿ ನೋ ಮನಃ ನ ವಿದ್ಮೋ ನ ವಿಜಾನೀಮೋ ಯಥೈತದನುಶಿಷ್ಯಾತ್ ಅನ್ಯದೇವದದ್ವಿದಿತಾದಥೋ ಅವಿದಿತಾದಧೀ ಇತಿ ಶುಶ್ರುಮ ಪೂರ್ವೇಷಾಂ ಏನಸ್ತದ್ವ್ಯಾಚಚಕ್ಷಿರೇ. ಈ ಎರಡು ಮಂತ್ರಗಳಲ್ಲಿ ಆತ್ಮನನ್ನು ಕಂಡುಕೊಳ್ಳೋದು ಹೇಗೆ ಅಂತ ಹೇಳ್ತಾರೆ. ಹೇಗೆ ಕಂಡುಕೊಳ್ಳೋದು? ನ ತತ್ರ ಚಕ್ಷುರ್ಗಚ್ಚತಿ, ಅಲ್ಲಿ ಕಣ್ಣು ಹೋಗುವುದಿಲ್ಲ. ನೀವು ಯಾವ ರೂಪವನ್ನು ಕಂಡರೂ ಕೂಡ ಅದು ಪರಮಾತ್ಮನ ಪಾರಮಾರ್ಥಿಕ ರೂಪವಲ್ಲ. ಅದು ಕೃಷ್ಣನದ್ದೋ ರಾಮನದ್ದೋ ದೇವಿಯದ್ದೋ ದುರ್ಗ ಯಾವುದು ಬೇಕಾದರೂ ಆಗಲಿ. ಉಪನಿಷತ್ ಸ್ಪಷ್ಟವಾಗಿ ನ ತತ್ರ ಚಕ್ಷುರ್ಗಚ್ಚತಿ, ನೀವು ಕಂಡ ರೂಪಗಳು ಪರಬ್ರಹ್ಮನದ್ದಲ್ಲ ಅಂತ. ನ ವಾಗ್ಗಚ್ಚತಿ, ಅದನ್ನು ವರ್ಣಿಸ್ಲಿಕ್ಕೆ ಆಗೋದಿಲ್ಲ ಅಂತ. ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ, ಇನ್ನೊಂದು ಉಪನಿಷತ್ತು ಹೇಳುತ್ತೆ, ಮನಸ್ಸು ಮಾತು ಅವನನ್ನು ಮುಟ್ಲಿಕ್ಕೆ ಹೋಗಿ ಹಿಂತಿರುಗಿ ಬಂದವು ಅಂತ. ಮನಸ್ಸಿನಿಂದಾಗಲಿ ಮಾತಿನಿಂದಾಗಲಿ ಕಣ್ಣಿನಿಂದಾಗಲಿ ಅದನ್ನು ಪಡಿಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಿಂತ ಮುಂದಿನ ವಾಕ್ಯ ತುಂಬ ಚೆನ್ನಾಗಿದೆ, ಗುರುಗಳು ಚೆನ್ನಾಗಿ ಹೇಳ್ತಾರೆ, ನ ವಿದ್ಮೋ ನ ವಿಜಾನೀಮೋ, ನಾವು ಅರಿಯೆವು, ಇದನ್ನು ನಾವು ಅರಿಯೆವು ಮತ್ತು ಇದನ್ನು ಹೇಗೆ ತಿಳಿಯಪಡಿಸಬೇಕು ನಮಗೂ ತಿಳಿಯೆವು. ಇದು ನಮಗೆ ಗೊತ್ತಿಲ್ಲ, ನಿಮ್ಗೆ ಹೆಂಗೆ ಹೇಳ್ಕೊಡ್ಬೇಕು ಅಂತಲೂ ಗೊತ್ತಿಲ್ಲ ನನಗೆ, ಹಾಗಾದ್ರೆ ನಿಮಗೇ ಗೊತ್ತಿಲ್ಲ ಅಂತ ಅರ್ಥ ಅಂತ ಯೋಚನೆ ಮಾಡ್ತಾರೆ. ಹಾಗಲ್ಲ, ಇದು ಹೇಳುವ ಅರ್ಥ ಏನಪ್ಪ ಅಂದರೆ ಯಾವುದೇ ಶಬ್ದಗಳಿಂದ ಅದನ್ನು ಕಟ್ಟಲಿಕ್ಕಾಗಲ್ಲ ಅಂತ. ಶಬ್ದಗಳಿಂದ ಆತ್ಮಸ್ವರೂಪದ ಕಲ್ಪನೆಯನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿ ಶಬ್ದಗಳು ಹಿಂತಿರುಗುತ್ತವೋ, ಎಲ್ಲಿ ಶಬ್ದಗಳು ನಿಂತು ಹೋಗ್ತವೋ ಅಲ್ಲಿ ಆತ್ಮದರ್ಶನವಾಗ್ತದೆ.
ದತ್ತಾತ್ರೇಯರ ಒಂದು ಗ್ರಂಥ ಇದೆ, ದತ್ತಾತ್ರೇಯರೇ ಬರೆದಿದ್ದು ಅಂತ ಹೇಳ್ತಾರೆ, ಅವಧೂತ ಗೀತೆ ಅಂತ. ದತ್ತಾತ್ರೇಯರು ಬರೆದಿರೋ ಎರಡು ಗ್ರಂಥ, ಜೀವನ್ಮುಕ್ತ ಗೀತೆ ಮತ್ತು ಅವಧೂತ ಗೀತೆ ಅಂತ ಹೇಳ್ತಾರೆ. ಪರಂಪರೆಯಲ್ಲಿ ಒಂದು ನಂಬಿಕೆ ಇದೆ, ಗೊತ್ತಿಲ್ಲ. ಆ ಅವಧೂತ ಗೀತೆಯಲ್ಲಿ ಕೊನೆಯ ಅಧ್ಯಾಯದಲ್ಲಿ, ನಾಲ್ಕನೇ ಅಧ್ಯಾಯದಲ್ಲಿ ಒಂದು ಮಾತು ಬರ್ತದೆ. ದತ್ತಾತ್ರೇಯರು ಹೇಳೋದು, ತ್ವದ್ಯಾತ್ರಯಾ ವ್ಯಾಪಕತಾ ಹತಾತೆ ಧ್ಯಾನೇನ ಚೇತಃ ಪರತಾ ಹತಾತೆ ಸ್ತುತ್ಯಾ ಮಯಾ ವಾಕ್ಪರತಾ ಹತಾತೆ ಕ್ಷಮಸ್ವ ನಿತ್ಯಂ ತ್ರಿವಿಧ ಅಪರಾಧಂ. ದೇವರೇ, ಮೂರು ಅಪರಾಧ ಕ್ಷಮಿಸು ನನ್ನಿಂದ ಅಂತ. ಯಾವುದು? ತ್ವದ್ಯಾತ್ರೆಯ ವ್ಯಾಪಕತಾ ಹತಾತೆ. ತುಂಬ ತೀರ್ಥಕ್ಷೇತ್ರ ಯಾತ್ರೆ ಮಾತ್ರ ಮಾಡಿಬಿಟ್ಟೆ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದಲ್ಲೇ ಅಲ್ದಾಡ್ದೆ. ಆಮೇಲೆ ಗೊತ್ತಾಯಿತು ನೀನು ಎಲ್ಲ ಕಡೆ ಇರುವವನು ಅಂತ. ಆದ್ದರಿಂದ ನಿನ್ನ ವ್ಯಾಪಕತೆಗೆ ನಾನು ಭಂಗ ತಂದೆ ಅಲ್ವಾ? ನೀನು ಇಲ್ಲಿ ಇಲ್ಲ ಅಂತಿದ್ದಾಗ ಮಾತ್ರ ಇನ್ನೊಂದು ಕಡೆ ಹೋಗಬೇಕಲ್ಲ ನಾನು. ಈಗ ಇಲ್ಲಿ ದೇವರು ಇಲ್ಲ ಅಂತಿದ್ದಾಗ ದೇವ್ರು ನೋಡ್ಲಿಕ್ಕಂತ ಬೇರೆ ಕಡೆ ಹೋಗಬೇಕು. ಅಂದರೆ ಇಲ್ಲ ಅಂತ ಹೇಳ್ದಂಗೆ ಆಯ್ತಲ್ಲ ಇಲ್ಲಿ. ಅದಕ್ಕೆ ಅದು ತಪ್ಪು ಮಾಡಿದ್ದೇನೆ, ಮೊದಲೇ ನಾನು ಮಾಡಿರೋ ತಪ್ಪು. ಧ್ಯಾನೇನ ಚೇತಃ ಪರತಾಹತಾತೆ, ನಿನ್ನನ್ನು ಮೆಡಿಟೇಷನಲ್ಲಿ ಕಂಡುಕೊಳ್ಬೇಕು ಅಂತ ಕಣ್ಣು ಮುಚ್ಚಿಕೊಂಡು ಧ್ಯಾನ ಮಾಡಿ ಮಾಡಿ ನೀನು ಬುದ್ಧಿಗೂ ಮೀರಿದವನು ಅನ್ನುವ ತತ್ವಕ್ಕೆ ನಾನು ಭಂಗ ತಂದೆ ಅಂತ. ಧ್ಯಾನ ಮಾಡಿ ದೇವರನ್ನು ಕಂಡುಕೊಳ್ತೇನೆ ಅಂತ ಯಾರಾದರೂ ಹೇಳಿದರೆ ಅದು ಭ್ರಮೆ. ಯಾಕೆ? ಧ್ಯಾನ ಯಾವುದರಿಂದ ಮಾಡೋದು? ಮನಸ್ಸಿಂದ. ಮನಸ್ಸಲ್ಲಿ ಒಂದು ಕಲ್ಪನೆಯನ್ನು ಕಟ್ಟಿಕೊಳ್ತೇವೆ, ಅದು ದೇವರಲ್ಲ. ನೀವು ಎಷ್ಟೇ ಉದಾತ್ತವಾದ ಶ್ರೇಷ್ಠವಾದ ಕಲ್ಪನೆಯನ್ನು ಮನಸ್ಸಿನಿಂದ ಮಾಡಿದರೂ ಕೂಡ ಅದು ದೇವರಲ್ಲ. ಆದ್ದರಿಂದ ಮನಸ್ಸಿಗೂ ಮೀರಿದ ತತ್ವವಾದ್ದರಿಂದ ಧ್ಯಾನದಿಂದ ಅವನನ್ನು ಕಂಡುಕೊಳ್ಳುವುದು ಕೂಡ ತಪ್ಪೇ. ಆ ಮಟ್ಟದಲ್ಲಿ ಅದು ಒಂದು ಸಲ ಕನ್ಫ್ಯೂಷನ್ ಆಗಿಬಿಡತ್ತೆ ಈ ಉಪನಿಷತ್ತೆಲ್ಲ ಕೇಳುವಾಗ. ಒಂದು ಸಲ ಹಂಗಾದ್ರೆ ಧ್ಯಾನ ಮಾಡೋದೇ ಬೇಡ ನಾಳೆಯಿಂದ ಅಂತ. ಬೇಡ, ಧ್ಯಾನ ಮಾಡಬೇಕು. ಆದರೆ ಧ್ಯಾನಕ್ಕೆ ಸಿಗದವನನ್ನೋದು ಗುರು ಗೊತ್ತಿರಬೇಕು ನಮಗೆ. ಹಾಗೆ ಧ್ಯಾನದ ಉದ್ದೇಶ ಏನು? ಅದ್ರ ಉದ್ದೇಶ ಬೇರೆ ಇದೆ, ಮತ್ತೆ ನೋಡುವ. ಸ್ತುತಿ ಮಾಡಿ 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 ನೀನು ವಾಕ್ಪರತಾಹತಾತೆ, ನೀನು ಮಾತಿಗೂ ಮೀರಿದವನು ಎನ್ನುವುದನ್ನು ಭಂಗ ತಂದುಬಿಟ್ಟೆ ನಾನು ನಿನ್ನನ್ನು ಸ್ತುತಿ ಮಾಡಲಿಕ್ಕೆ ಹೊರಟು ಅಂತ. ಎಷ್ಟು ಸ್ತುತಿ ಮಾಡ್ತೇವೆ, ಅಷ್ಟೋತ್ತರ ಶತನಾಮ, ತ್ರಿಶತಿ, ಸಹಸ್ರನಾಮ, ಅನೇಕ ಸ್ತುತಿಗಳೆಲ್ಲದೆ ಭಗವಂತನ ಅದ್ಭುತವಾದ ಸ್ತುತಿಗಳು. ಆದರೆ ಯಾವುದೂ ಕೂಡ ಭಗವಂತನ ವಾಸ್ತವಿಕ ವರ್ಣನೆ ಅಲ್ಲ, ಅದೆಲ್ಲವೂ ಔಪಾಧಿಕತ, ಉಪಾಧಿಗೆ ಸಂಬಂಧಪಟ್ಟಂಥ ವರ್ಣನೆ. ಆದ್ದರಿಂದ ನಾನು ಸಾಕಷ್ಟು ಮಾಡಿದ್ದೇನೆ, ಈ ಮೂರು ಅಪರಾಧಗಳನ್ನು ಕ್ಷಮಿಸುವಂತ ದತ್ತಾತ್ರೇಯರು ಹೇಳಿದ್ದಾರೆ. ಆದ್ದರಿಂದ ಗುರುಗಳು ಹೇಳ್ತಾರೆ, ನ ವಿದ್ಮೋ, ನಾವು ಬುದ್ಧಿಯಿಂದ ಇದನ್ನು ಅರಿತುಕೊಂಡಿಲ್ಲ ಅಂತ. ನ ವಿದ್ಮೋ ಎಂಬ ಶಬ್ದಕ್ಕರ್ಥ ನಾವು ಬುದ್ಧಿಯಿಂದ ಇದು ಹೀಗೆ ಅಂತ ನಿಶ್ಚಯ ಮಾಡಿದ್ದಲ್ಲ.
ನ ವಿಜಾನಿಮೋ ಯಥೈತದನುಶಿಷ್ಯಾತ್. ನಾವು ನಮ್ಮ ಬುದ್ಧಿಯಿಂದ ನಿಮಗೆ ಇದನ್ನು ಹೇಳಿಕೊಡ್ತಾ ಇಲ್ಲ. ಹಾಗಾದರೆ ಹೇಳಿ ಹೇಗೆ ಹೇಳಿಕೊಡ್ತೇವೆ? ಪರಂಪರೆಯಿಂದ ನಮಗೆ ಗುರುಗಳು ಹೇಗೆ ತಿಳಿಸಿದ್ದಾರೋ. ಮುಂದಿನ ಮಂತ್ರದಲ್ಲಿ ಆ ಮಾತನ್ನು ಅವರು ಹೇಳ್ತಾರೆ. ಅನ್ಯದೇವ ತದ್ವಿದಿತಾತ್ ಅಥೋ ಅವಿದಿತಾದದಿ ಇತಿ ಶುಶ್ರುಮ ಪೂರ್ವೇಶ ಏನಸ್ತದ್ವ್ಯಾಚಚಕ್ಷಿರೇ. ನಮ್ಮ ಹಿರಿಯರು ಹೇಳಿಕೊಡ್ಲಿಕ್ಕೆ ಒಂದು ಕ್ರಮವನ್ನು ನಮಗೆ ಹೇಳಿದ್ದಾರೆ. ಶಿಷ್ಯರಿಗೆ ಬೋಧನೆ ಮಾಡತಕ್ಕಂತಹ ಒಂದು ಉಪದೇಶ, ಆಗಮ ಅಂತ ಹೇಳ್ತಾರೆ. ಉಪದೇಶವನ್ನು ಹೇಳಿದ್ದಾರೆ. ಯಾವ ರೀತಿಯಪ್ಪ ಅಂದರೆ, ಅನ್ಯದೇವ ತದ್ವಿದಿತಾತ್ ಅದೋ ಅವಿದಿತಾತ್ ಅಧಿ. ಆ ಆತ್ಮನು ವಿದಿತ ಮತ್ತು ಅವಿದಿತ ಎರಡಕ್ಕಿಂತಲೂ ಬೇರೆ ಎಂಬುದಾಗಿ ಅರ್ಥ ಮಾಡಿಕೊಳ್ಳಬೇಕು ಅಂತ. ವಿದಿತ ಅಂತ ಹೇಳಿದರೆ ನಮ್ಮ ಇಂದ್ರಿಯಗಳಿಗೆ ಗೋಚರವಾಗುವ ಪ್ರಪಂಚ. ನಮಗೇನೇನು ಪಂಚಜ್ಞಾನೇಂದ್ರಿಯಗಳಿಂದ ಗೋಚರ ಆಗ್ತದೋ ಅದೆಲ್ಲವನ್ನು ವಿದಿತ ಅಂತ ಕರೀತಾರೆ. ಇನ್ನೊಂದಿದೆ ಅವಿದಿತ, ಅವ್ಯಕ್ತವಾದದ್ದು, ನಮ್ಮ ಇಂದ್ರಿಯಗಳಿಗೆ ಗೋಚರವಲ್ಲದ್ದು. ಸೃಷ್ಟಿಯ ಆದಮೇಲೆ ಈ ಪ್ರಪಂಚ ನಮಗೆ ಗೋಚರ ಆಗ್ತದೆ. ಪಚಿ ವಿಸ್ತಾರೇ ಧಾತುವಿನಿಂದ ಪ್ರಪಂಚ ಅನ್ನೋ ಶಬ್ದ ಬಂದಿದೆ. ಇಂದ್ರಿಯಗಳಿಂದ ಅದನ್ನು ಗ್ರಹಣ ಮಾಡಲಿಕ್ಕೆ ಸಾಧ್ಯ ಇದೆ, ಆದ್ದರಿಂದ ಪ್ರಪಂಚ. ಇನ್ನೊಂದಿದೆ ಅವ್ಯಕ್ತಾವಸ್ಥೆ ಅಂತ, ಬೀಜಾವಸ್ಥೆ. ಅದು ಇಂದ್ರಿಯಗಳಿಗೂ ಸಿಲುಕದ್ದು, ಅದು ಬ್ರಹ್ಮವಲ್ಲ. ವಿದಿತ ಮತ್ತು ಅವಿದಿತ ಎರಡಕ್ಕಿಂತಲೂ ಅಧಿ, ಅದಕ್ಕಿಂತಲೂ ಬೇರೆಯಾದದ್ದು ಯಾವುದೋ ಅದೇ ಪರಮಾತ್ಮ. ಒಬ್ಬನು ಹೇಳ್ತಾನೆ, ನಾನು ಪರಮಾತ್ಮನನ್ನು ಕಂಡೆ, ಅದು ಪರಮಾತ್ಮವಲ್ಲ. ಒಬ್ಬನು ಹೇಳ್ತಾನೆ, ಇಲ್ಲ, ಪರಮಾತ್ಮನನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ ಅಂತ, ಹಾಗೂ ಅಲ್ಲ ಅದು. ಇದೇ ಜಟಿಲವಾಗುವಂತಹ ವಿಷಯ ನಮಗೆ. ಯಾಕೆಂದರೆ ನಾನು ಕಂಡೆ, ನಾನು ಕಾಣಲಿಲ್ಲ, ಎರಡನ್ನೂ ಕೂಡ ಯಾವುದರಿಂದ ಕಾಣ್ತೇವೋ ಅದೇ ಪರಮಾತ್ಮನಾಗಿರ್ತಾನೆ. ನನಗೆ ಪರಮಾತ್ಮ ಅನುಭವ ಆಯಿತು, ಅನುಭವ ಆಗಲಿಲ್ಲ, ಎರಡನ್ನೂ ಬೆಳಗುವಂಥ ಒಂದು ಸಾಮಾನ್ಯ ಚೈತನ್ಯ ಏನಿದೆಯೋ ಅದೇ ಪರಮಾತ್ಮ ವಸ್ತು. ಆದ್ದರಿಂದ ನಾನು ಕಂಡೆ ಅಂತ ಹೇಳಿದಾಗ ಅದು ಮನಸ್ಸು ಬುದ್ಧಿಯ ಕೆಲಸವಾಗ್ತದೆ. ನಾನು ಕಾಣಲಿಲ್ಲ ಅಂತ ಹೇಳುವಂಥದ್ದು ಕೂಡ ಮನಸ್ಸು ಬುದ್ಧಿಯ ಕಾರ್ಯವೇ. ಈ ಎರಡೂ ಕ್ರಿಯೆಯನ್ನು ಯಾವುದು ಬೆಳಗುತ್ತಾ ಇದೆಯೋ ಅದು ಪರಮಾತ್ಮ. ಅದರ ಅನುಭವವನ್ನು ಪಡ್ಕೊಳ್ಳೋದು ಹೇಗೆ, ಅದರ ಅನುಭವವನ್ನು ಮಾಡ್ಕೊಳ್ಳೋದು ಹೇಗೆ ಅಂದರೆ ಅದನ್ನು ಅನುಭವವನ್ನು ಮಾಡ್ಕೊಳ್ಳಿಕ್ಕಾಗಲ್ಲ. ಆತ್ಮಾನುಭವ ಅನ್ನುವಂಥದ್ದು ಸಾಧ್ಯವಿಲ್ಲದ ವಿಷಯ.
ಹಾಗಾದರೆ ಅನುಭವ ಸ್ವರೂಪ ಅವನು ಎಂಬುದನ್ನು ನಿಶ್ಚಯ ಮಾಡಬೇಕು ಅಷ್ಟೆ. ನಿಮ್ಮ ಕಣ್ಣು ಬಹಳ ಸುಂದರವಾಗಿದೆ. ಎಷ್ಟು ಸುಂದರವಾಗಿದೆ ಅಂತ ಹೇಳಿದರೆ ಇನ್ನೊಬ್ಬರು ಹೇಳಬೇಕು ಅಷ್ಟೇ ಹೊರತು ನಿಮಗೆ ನಿಮ್ಮ ಕಣ್ಣಿಂದ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ? ನಮ್ಮ ಕಣ್ಣಿಂದ ಬೇರೆ ಎಲ್ಲವನ್ನು ಕಾಣಬಹುದು, ನಮ್ಮ ಕಣ್ಣನ್ನೇ ನಮ್ಮ ಕಣ್ಣಿಂದ ಹೇಗೆ ಕಾಣಲಿಕ್ಕೆ ಸಾಧ್ಯವಿಲ್ಲವೋ ಹಾಗೆ ಆತ್ಮನು ಎಲ್ಲವನ್ನೂ ಕಾಣುವವನು, ಅವನನ್ನು ಕಾಣಲಿಕ್ಕೆ ಯಾವುದರಿಂದಲೂ ಸಾಧ್ಯ ಇಲ್ಲ. ಹಾಗಾದರೆ ಅವನ ವಿಷಯದಲ್ಲಿ ಏನು ಮಾಡಬೇಕು? ಬುದ್ಧಿಯಲ್ಲಿ ನಿಶ್ಚಯ ಮಾಡಬೇಕು ಅಷ್ಟೇ. ಎಲ್ಲವನ್ನೂ ಕಾಣುವಂತಹ ಆತ್ಮನು ನಾನಾಗಿದ್ದೇನೆ ಎನ್ನುವಂಥದ್ದು. ಹಾಗಾದರೆ ಇದು ಬರೀ ಶ್ರದ್ಧೆಯ ವಿಷಯವಾ? ಹಾಗಲ್ಲ. ನಮ್ಮ ಅನುಭವವನ್ನೇ ಪರಾಮರ್ಶಿಸಿಕೊಂಡಾಗ, ಜಾಗೃತ್ ಸ್ವಪ್ನ ಸುಷುಪ್ತಿಯ ಅನುಭವವನ್ನೇ ಪರಾಮರ್ಶಿಸಿಕೊಂಡಾಗ ವಿಚಾರಗಳ ಇರುವಿಕೆ ಮತ್ತು ಇಲ್ಲದಿರುವಿಕೆ ಎರಡವನ್ನೂ ಕೂಡ ವಿಕಾರವಿಲ್ಲದೆ ಅರಿಯುವಂತಹ ಒಂದು ಸಾಕ್ಷಿ ಚೈತನ್ಯ ಇರುವುದು ನಮ್ಮ ಗಮನಕ್ಕೆ ಬರ್ತದೆ. ಉದಾಹರಣೆಗೆ ಸುಷುಪ್ತಿ ಅವಸ್ಥೆಯನ್ನೇ ಗಮನಿಸಿದಾಗ ಅಲ್ಲೇನೇನೂ ಅನುಭವ ಇರಲಿಲ್ಲ ಎನ್ನುವಂಥದ್ದನ್ನು ಯಾವುದರ ಆಧಾರದ ಮೇಲೆ ನಾವು ಹೇಳ್ತೇವೆ? ಅಲ್ಲೊಂದು ಸಾಕ್ಷಿ ಇತ್ತು. ಆ ಸಾಕ್ಷಿ ಅನುಭವ ಸ್ವರೂಪವಾಗಿದೆ ಅದು. ಆದ್ದರಿಂದ ಹಾಗೆಂಬುದಾಗಿ ನಿಶ್ಚಯ ಮಾಡಬೇಕು. ಅದಕ್ಕೊಂದು ದೃಷ್ಟಾಂತ ಕೊಡೋದಾದರೆ, ಮದುವೆ ಮನೆಯಲ್ಲಿ ಫೋಟೋ ಫೋಟೋ ಸೆಷನ್ ನಡೆಯುತ್ತದೆ. ವೆರಿ ಇಂಟ್ರೆಸ್ಟಿಂಗ್ ಪ್ರೋಗ್ರಾಮ್ ಅದು. ಎಲ್ಲರೂ ನಿಂತ್ಕೊಂಡು ಹಾಂ ಅಕ್ಕ ಅಥವಾ ಎಲ್ಲೋ ಪಿಕ್ನಿಕ್ಕಿಗೆ ಹೋದಾಗ ಗ್ರೂಪ್ ಫೋಟೋ ಗ್ರೂಪ್ ಫೋಟೋ ಅಂತ ಬರ್ತದೆ. ಆ ಗ್ರೂಪ್ ಫೋಟೋದಲ್ಲಿ ಎಲ್ಲರೂ ನೋಡ್ತಾರೆ, ಆದರೆ ಒಬ್ಬ ವ್ಯಕ್ತಿ ಮಾತ್ರ ಇರಲ್ಲ ಆ ಗ್ರೂಪ್ ಫೋಟೋದಲ್ಲಿ. ಯಾರು? ಫೋಟೋ ತೆಗೆಯುವವನು. ಅಲ್ಲ, ಈಗ ಫೋಟೋ ತೆಗೆಯುವನು ಬೇಕಾಗಿಲ್ಲ, ಆಟೋಮೆಟಿಕ್ ಟೈಮ್ ಸೆಟ್ ಮಾಡ್ಕೊಂಡು ಬಂದು ನಿಂತ್ಕೊಂಡು ಹೋಗೋದು. ಹಾಂ, ಅದರಿಂದ ಎಕ್ಸಾಂಪಲ್ ಕೊಡುವಾಗ ಬಹಳ ಎಚ್ಚರಿಕೆಯಿಂದ ಇರಬೇಕು. ಹಾಂ, ಕ್ಯಾಮ್ರಾ ಅದ್ರ ಫೋಟೋದಲ್ಲಿ ಎಲ್ಲ ಬರುತ್ತೆ, ಆದರೆ ಕ್ಯಾಮ್ರಾ ಬರಲ್ಲ. ಈಗ ರಗಳೇ ಇಲ್ಲ, ಎಲ್ಲ ಬರುತ್ತೆ, ಕ್ಯಾಮ್ರಾ ಬರಲ್ಲ. ಯಾಕೆ ಕ್ಯಾಮ್ರಾ ಬರಲ್ಲ? ಕ್ಯಾಮ್ರನೂ ಬಂದರೆ ಫೋಟೋ ಕಾಣೋ ತೆಗಿಲಿಕ್ಕಾಗಲ್ಲ. ಹಾಗೆ ಆಗಿದೆ ಈ ಕಥೆ. ಏನು, ಆತ್ಮನು ಎಲ್ಲವನ್ನೂ ಗಮನಿಸ್ತಾನೆ, ಆದರೆ ಆತ್ಮನನ್ನು ನೋಡಲಿಕ್ಕೆ ಯಾವುದರಿಂದಲೂ ಸಾಧ್ಯ ಇಲ್ಲ. ವಿದಿತ ಮತ್ತು ಅವಿದಿತ ಎರಡಕ್ಕಿಂತಲೂ ಅಧಿ ಬೇರೆಯಾದದ್ದು, ಶ್ರೇಷ್ಠವಾದದ್ದು ಆತ್ಮ ಎಂಬುದಾಗಿ ಆತ್ಮನನ್ನು ಅರಿತುಕೊಳ್ಳಬೇಕು ಅಂತ ಹೇಳಿದ ಮೇಲೆ ಇದೇ ವಿಷಯವನ್ನು ಒಂದಿಷ್ಟು ವಿಸ್ತಾರ ಮಾಡುತ್ತೆ ಉಪನಿಷತ್ತು. ಯಚ್ಚಕ್ಷುಷಾ ನ ಪಶ್ಯತಿ ಯೇನ ಚಕ್ಷುಗುಂಷಿ ಪಶ್ಯತಿ ತದೇವ ಬ್ರಹ್ಮತ್ವಂ ವಿದ್ಧಿ ನೇದಂ ವಿದಿದಂ ಉಪಾಸತೆ. ಈ ರೀತಿಯ ಮಂತ್ರಗಳೊಂದು ನಾಲ್ಕೈದು ಬರುತ್ತೆ. ಯಾವುದನ್ನ ಚಕ್ಷುಷಾ ನ ಪಶ್ಯತಿ, ಕಣ್ಣಿಂದ ನೋಡ್ಲಿಕ್ಕೆ ಆಗಲ್ವೋ. ಏನ ಚಕ್ಷುಷಿ ಪಶ್ಯತಿ, ಯಾವುದರಿಂದಾಗಿ ಕಣ್ಣನ್ನು ನೀನು ನೋಡ್ತೀಯೋ, ನನ್ನ ಕಣ್ಣು ಸರಿಯಾಗಿ ಕಾಣ್ತಾ ಇದೆ, ಸರಿಯಾಗಿ ಕಾಣ್ತಾ ಇಲ್ಲ ಎನ್ನುವುದು ಯಾವುದರಿಂದ ಗೊತ್ತಾಗ್ತಾ ಇದೆ? ಅದು ಬ್ರಹ್ಮ ಅಂತ ಹೇಳುತ್ತೆ. ಕಣ್ಣಿಂದ ನಾವು ಏನು ನೋಡ್ತೇವೋ ಅದು ಬ್ರಹ್ಮವಲ್ಲ. ಯಾವುದರಿಂದಾಗಿ ಕಣ್ಣನ್ನು ಕಾಣ್ತೇವೋ ಅದು ಗೊತ್ತಾಗ್ತದಲ್ಲ ನನಗೆ, ನನ್ನ ಕಣ್ಣು ಯಾಕೋ ಮಂದಾಗ್ತಾ ಇದೆ ಅಂತ, ಮಂಜು ಮಂಜಾಗ್ತಾ ಇದೆ ಅಂತ ಹೇಳ್ತಾರಲ್ಲ ಹಾಗೆ. ಮಂಜಾಗ್ತಾ ಇರೋದು, ತೀಕ್ಷ್ಣವಾಗಿರೋದು, ಇದೆರಡೂ ಕೂಡ ಯಾರಿಗೆ ಗೊತ್ತಾಗುತ್ತೆ? ಕೆಲವರು ಬುದ್ಧಿವಂತರಿದ್ದಾರೆ, ಮನ ಮನಸ್ಸಿಗೆ ಗೊತ್ತಾಗ್ತದೆ ಅಂತ ಹೇಳ್ಬಿಡ್ತಾರೆ. ವೇದಾಂತ ಕೇಳುತ್ತೆ, ಈಗ ಮನಸ್ಸಿನ ಸ್ಥಿತಿಗತಿಯನ್ನು ಅರ್ಥ ಮಾಡ್ಕೊಳ್ಳೋದು ಯಾರು ಹಾಗಿದ್ರೆ? ಇವತ್ತು ಯಾಕೋ ಡಲ್ ಆಗಿದೆ ಮೂಡು, ಇಂಟ್ರೆಸ್ಟಿಂಗ್ ಇಲ್ಲ, ಉತ್ಸಾಹವೇ ಇಲ್ಲ, ಇವತ್ತು ತುಂಬ ನಾನು ಖುಷಿಯಲ್ಲಿದ್ದೇನೆ, ಎರಡು ವ್ಯತ್ಯಾಸ ಗೊತ್ತಾಗ್ತದಲ್ಲ, ಮನಸ್ಸಿಗೇ ಗೊತ್ತಾಗ್ತದೆ ಅಂತ ಹೇಳುವಾಗಿಲ್ಲ ನೀವು. ಯಾಕಂದರೆ ತಿಳಿಯುವವನು ತಿಳಿಯಲ್ಪಡುವ ವಸ್ತುವಿಗಿಂತ ಅನ್ ಸರ್ವಥಾ ಭಿನ್ನವಾಗಿರ್ತಾನೆ. ಇದು ಲೋಕದ ನಿಯಮ, ಇದು ನ್ಯಾಯ ಇದು. ಇದನ್ನು ನೋಡಬೇಕಾದ್ರೆ ನಾನು ಇದಕ್ಕಿಂತ ಭಿನ್ನ ಇರಬೇಕು. ಆದ್ದರಿಂದ ಮನಸ್ಸಿಗೆ ಮನಸ್ಸಿನ ಆಗು ಹೋಗುಗಳು ಗೊತ್ತಾಗದೇ ಇರೋದ್ರಿಂದ ಮನಸ್ಸಿಗಿಂತ ಭಿನ್ನವಾಗಿರೋ ಇನ್ನೊಂದು ವಸ್ತುವನ್ನು ಒಪ್ಪಿಕೊಳ್ಳೇಬೇಕು ಅದನ್ನು. ಅದು ಯಾವುದು ಅಂದಾಗ ಅದೇ ಆತ್ಮ. ಆತ್ಮನ ಸನ್ನಿಧಿಯಲ್ಲಿ ಮನಸ್ಸು ಗೋಚರ ಆಗ್ತದೆ, ಆದರೆ ಮನಸ್ಸಿಗೆ ಆತ್ಮಗೋಚರವಾಗೋದಿಲ್ಲ. ತದೇವ ಬ್ರಹ್ಮ ತ್ವಂ ವಿದ್ಧಿ, ಇದು ಮಹಾವಾಕ್ಯ. ಆ ಆತ್ಮನೇ ಬ್ರಹ್ಮವೆಂದು ತಿಳಿ. ಜೀವಬ್ರಹ್ಮ ಐಕ್ಯ ಅಂತ ಹೇಳ್ತೇವಲ್ಲ, ಅದಕ್ಕೆ ಮಹಾವಾಕ್ಯಗಳು ಅಂತ ಹೇಳ್ತಾರೆ. ಎಷ್ಟೋ ಜನ ನಾಲ್ಕೇ ಮಹಾವಾಕ್ಯ ವೇದದಲ್ಲಿರೋದು, ಋಗ್ವೇದದಲ್ಲಿ ಒಂದು, ಯಜುರ್ವೇದದಲ್ಲಿ ಹಾಗಲ್ಲ. ಇದೊಂದು ಮಹಾವಾಕ್ಯ. ಏನು, ಯಾವುದರಿಂದ ಕಣ್ಣು ತೋರ್ತಾ ಇದೆಯೋ, ಕಣ್ಣು ಯಾವುದನ್ನು ನೋಡ್ಲಿಕ್ಕೆ ಸಾಧ್ಯವಿಲ್ಲವೋ ಅದುವೇ ಬ್ರಹ್ಮ. ಮಹಾವಾಕ್ಯ ಆಯ್ತಲ್ಲ, ಯಾವುದದು? ಪ್ರತ್ಯಗಾತ್ಮ ಬ್ರಹ್ಮ. ಕಣ್ಣನ್ನ ಮನಸ್ಸನ್ನ ಸಾಕ್ಷಿಯಾಗಿ ಗಮನಿಸ್ತಿರುವ ಆ ಪ್ರತ್ಯಗಾತ್ಮನೇ ಬ್ರಹ್ಮ ಎಂಬುದಾಗಿ ಉಪನಿಷತ್ತು ಘೋಷಿಸ್ತಾ ಇದೆ. ಬ್ರಹ್ಮ ಬ್ರಹ್ಮ ಅಂದರೆ ಎಂತ ನಾವು ಅದು ಸ್ಪಷ್ಟಪಡಿಸಬೇಕಿಲ್ಲ. ಇದು ಎಷ್ಟೋ ಜನರ ತಲೆಯಲ್ಲಿ ಬ್ರಹ್ಮ ಅಂದರೆ ನಾಲ್ಕು ಮುಖ ಉಳ್ಳವನು ಅಂತ ಇದೆ. ವೇದಾಂತದಲ್ಲಿ ಬ್ರಹ್ಮ ಅಂದಾಗ ಪರಬ್ರಹ್ಮ ಅಂತ ಅರ್ಥ. ಪುರಾಣಗಳಲ್ಲಿ ಬ್ರಹ್ಮ ಅಂತ ಹೇಳಿದಾಗ ವಿಷ್ಣುನಾರಾಯಣನ ನಾಭಿಯಿಂದ ಬಂದು ನಾಲ್ಕು ತಲೆಗಳಲ್ಲ ಉಳ್ಳುವ ಸೃಷ್ಟಿಕರ್ತನಾದ ಬ್ರಹ್ಮ. ವ್ಯಾಕರಣ ದೃಷ್ಟಿಯಿಂದ ವ್ಯತ್ಯಾಸ ಇದೆ. ಬ್ರಹ್ಮ ಅದು, ಇದು ಬ್ರಹ್ಮನ್ ನಕಾರ ಅಂತ ನಪುಂಸಕಲಿಂಗ, ಅದು ಅಕಾರ ಅಂತ ಪುಲ್ಲಿಂಗ. ಬ್ರಹ್ಮ ಅಂತ ಬಂದಾಗ ಚತುರ್ಮುಖ ಬ್ರಹ್ಮ, ಅವನಿಗೆ ವೇದಾಂತದಲ್ಲಿ ಹಿರಣ್ಯಗರ್ಭ ಅಂತ ಕರೀತಾರೆ, ಸಗುಣ ಬ್ರಹ್ಮ ಅಂತ ಕರೀತಾರೆ. ಇಲ್ಲಿ ಹೇಳಿರೋದು ಬ್ರಹ್ಮನ್ ಅಂದರೆ ಪರಮಾರ್ಥಿಕವಾಗಿರತಕ್ಕಂಥ ಸತ್ಯ, ಪರಬ್ರಹ್ಮ. ಹಾಗೆ ಆ ಪರಬ್ರಹ್ಮ ಎನ್ನುವುದೇ ನಿನ್ನ ಪ್ರತ್ಯಗಾತ್ಮ ಅಂತ ಹೇಳುತ್ತೆ ಉಪನಿಷತ್ತು.
ಅಷ್ಟೇ ಅಲ್ಲ, ನ ಇದಂ ಯದ್ ಇತಿ ಉಪಾಸತೆ, ನೀನು ಇದಂತಯ ಇದು ಇದು ಎಂದು ಏನನ್ನು ಉಪಾಸನೆ ಮಾಡ್ತಿದ್ದೀಯೋ ಇದು ಬ್ರಹ್ಮವಲ್ಲ. ಇದು ಇದು ಅಂತ ನೀವು ಏನನ್ನು ಹೇಳ್ತೀರೋ, ಗುರುತಿಸ್ತೀರೋ, ಅದು ಯಾವುದೂ ಬ್ರಹ್ಮ ಅಲ್ಲ. ಕೆಲವರಿಗೆ ಬ್ರಹ್ಮದರ್ಶನ ಆಗುತ್ತೆ. ಹೇಗೆ? ಒಂದು ಬೆಳಕಿನ ದರ್ಶನ ಆಗ್ತದೆ, ಯಾವುದೋ ವಿಶೇಷವಾದಂತಹ ಶಬ್ದ ಕೇಳುತ್ತೆ. ಇನ್ನು ಕೆಲವರು ವಿಶೇಷ ಶಾಂತಿ ಅನುಭವ ಆಗ್ತದೆ. ನಾನು ಧ್ಯಾನಕ್ಕೆ ಕೂತ್ಕೊಂಡಿದ್ದೆ, ಮನಸ್ಸು ಎಷ್ಟು ಶಾಂತವಾಗಿತ್ತು ಅಂತ ಹೇಳಿದರೆ ಬ್ರಹ್ಮಾನುಭವ ಆಗ್ಬಿಡ್ತು. ಕೆಲವರು ಹೇಳ್ತಾರೆ ಮಿಂಚು ಬಂದಾಗ ಹೋಗಿತ್ತು ನನಗೆ ಅಂತ. ಕೆಲವರು ಧ್ಯಾನಕ್ಕೆ ಕೂತ್ಕೊಂಡಾಗ ಓಂಕಾರ ಕೇಳಿಸ್ತು ನನಗೆ, ಶಂಖನಾದ ಕೇಳಿಸ್ತು ನನಗೆ ಅಂತ ಹೇಳ್ತಾರೆ. ಇದೆಲ್ಲವೂ ಕೂಡ ಇದಂ ಎಂಬ ವ್ಯಾಪ್ತಿ ಒಳಗಡೆ ಬರುವಂಥದ್ದು. ಇದು ಯಾವುದನ್ನೂ ಬ್ರಹ್ಮದರ್ಶನವೆಂದು ಉಪನಿಷತ್ತು ಒಪ್ಪಿಲ್ಲ. ಇದು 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 ಇದ ಇದಕ್ಕಿಂತ ಹೊರತಾಗಿರುವ ಹೊರಗಡೆ ಉಪಾಸನೆ ಮಾಡತಕ್ಕಂತಹ ರೂಪಗಳು, ನಾಮಗಳು ಬ್ರಹ್ಮವಲ್ಲ. ಅದು ಪರಮಾತ್ಮನ ನಿಜ ಯಥಾರ್ಥ ಸ್ವರೂಪವಲ್ಲ. ಹಾಗಾದರೆ ಬೇರೆ ಬೇರೆ ಆಕಾರಗಳನ್ನೆಲ್ಲ ಕೊಟ್ಟಿದ್ಯಾಕೆ? ಉಪಾಸನಾರ್ಥ ಉಪಾಸಕಾನಾಂ ಕಾರ್ಯಾರ್ಥಂ ಬ್ರಹ್ಮಣೋ ರೂಪಕಲ್ಪನಾ. ಉಪಾಸಕನ ಮನಸ್ಸನ್ನು ಹಿಡಿದಿಟ್ಟುಕೊಳ್ಳುವುದಕ್ಕಾಗಿ ಭಗವಂತನಿಗೆ ನಾಮರೂಪಗಳನ್ನು ಕಲ್ಪನೆ ಮಾಡಿದ್ದು. ಇದು ಸನಾತನ ಧರ್ಮ. ಸನಾತನ ಧರ್ಮದಲ್ಲಿ ಪರಮಾತ್ಮ ಅಂತ ಯಾರಿಗೆ ಹೇಳಿದೆ ಅಂದರೆ ನಮ್ಮೆಲ್ಲರ ಒಳಗಿರುವ ಆ ಬೆಳಕಿಗೆ, ಆ ಅರಿವಿಗೆ, ಆ ಕಾನ್ಷಿಯಸ್ನೆಸ್, ಚೈತನ್ಯ ವಸ್ತುವಿಗೆ, ಸಾಕ್ಷಿಗೆ ಪರಮಾತ್ಮ ಅಂತ ಕರೆದಿದೆಯೇ ಹೊರತು ಇನ್ಯಾವುದಕ್ಕೂ ಕರೆದಿಲ್ಲ. ಇದೆಲ್ಲವೂ ಕೂಡ ಉಪಾಸನೆಗೋಸ್ಕರ ಶಾಸ್ತ್ರ ಕೊಟ್ಟಿರ್ತಕ್ಕಂಥದ್ದು. ಪರಮಾತ್ಮನ ಸಗುಣ ರೂಪಗಳು ಎಂಬುದಾಗಿ ಕರೀಬಹುದು. ಪರಮಾತ್ಮನ ಪಾರಮಾರ್ಥಿಕ ರೂಪ ಯಾವುದು ಅಂದರೆ ನಮ್ಮ ಹೃದಯವನ್ನು ಬೆಳಗುವಂತಹ ಆ ಚೈತನ್ಯವೇ. ಅಷ್ಟು ಸ್ಪಷ್ಟವಾಗಿ ಉಪನಿಷತ್ತು ನಮಗೆ ತಿಳಿಯಪಡಿಸುತ್ತೆ. ಇದೆಲ್ಲ ಒಂದಿಷ್ಟು ಮಂತ್ರಗಳಾದ ಮೇಲೆ ಶಿಷ್ಯನ ಬುದ್ಧಿಯನ್ನು ಗುರುಗಳು ವಿಚಾಲನೆ ಮಾಡ್ತಾರೆ. ಶಿಷ್ಯನಿಗೇನಾದರೂ ಅರ್ಥ ಆಯಿತು ಅಂತ ಏನಾದರೂ ಭ್ರಮೆ ಉಂಟಾದರೆ ಕಷ್ಟ. ಒಮ್ಮೊಮ್ಮೆ ಏನಾಗುತ್ತೆ, ನಮಗೇನೋ ಅರ್ಥ ಆದಾಗ ಅನಿಸ್ಬಿಡ್ತದೆ, ನಾವೇ ತೀರ್ಮಾನ ಸರ್ಟಿಫಿಕೇಟ್ ಕೊಡ್ತೇವೆ, ಜೀವನ್ಮುಕ್ತರಾಗ್ಬಿಟ್ಟಿದ್ದೇವೆ ನಾವು ಅಂತ. ಅಲ್ಲ, ಮನೆಯವ್ರಿಗೆ ಕೇಳಿದ್ರೆ ಹೇಳ್ತಾರೆ ಇವನು ಜೀವನ್ಮುಕ್ತ ಹೌದೋ ಅಲ್ವೋ ಅಂತ, ಹತ್ತಿರದವ್ರಿಗೆ ಗೊತ್ತಿರ್ತದೆ ಅದು. ಅಪರೂಪಕ್ಕೆ ಕ್ಯಾಂಪಿಗೆ ಗಿಂಪಿಗೆ ಬಂದಾಗ ಜೀವನ್ಮುಕ್ತರ ಹಾಗೆ ನಾವು ತೋರಿಸ್ಕೋಬೋದು. ಹೆಂಡತಿ ಹತ್ರ ಕೇಳಬೇಕು ಅಥವಾ ಗಂಡನ ಹತ್ರ ಕೇಳಬೇಕು, ಹೇಗಿದೆ ಜೀವನ್ಮುಕ್ತರು ಅಂತ. ಅವರು ವಾಸ್ತವ ಹೇಳ್ತಾರೆ, ಸ್ವಾಮೀಜಿ ನೀವು ಬೇರೆನೇ ಅದು.
ಹಾಗೆ ಶಿಷ್ಯನಿಗೊಂದು ಭ್ರಮೆ ಉಂಟಾಯಿತು, ನಾನು ಪರಮಾತ್ಮನನ್ನು ಅರ್ಥಕೊಂಡ್ಬಿಟ್ಟೆ ಅಂತ. ಅದಕ್ಕೆ ಗುರುಗಳು ಹೇಳ್ತಾರೆ, ನೀನು ಯಾವುದೇ ರೂಪದಿಂದ ದೇವರನ್ನು ಅರ್ಥಕೊಂಡ್ರೂ ಕೂಡ ದಭ್ರಮೇವ, ಅದು ಅತ್ಯಂತ ಕೆಳಮಟ್ಟದ್ದು. ಯಾವುದೇ ರೀತಿಯಲ್ಲಿ ನೀನು ದೇವರನ್ನು ಅರ್ಥಕೊಂಡ್ರೂ ಕೂಡ ಅದು ಕೆಳಮಟ್ಟದ್ದು. ಆಗ ಶಿಷ್ಯ ಹೇಳ್ತಾನೆ, ನಾನು ಯಾವ ರೀತಿ ಅರ್ಥ ಮಾಡ್ಕೊಂಡಿದ್ದೇನೆ ಅಂತ ಅವನು ಉದ್ಘೋಷಣೆಯನ್ನು ಮಾಡ್ತಾನೆ. ನಾಹಂ ಮನ್ಯೇ ಸುವೇದೇತಿ ನೋ ನ ವೇದೇತಿ ವೇದಚ ಯೋನಸ್ತದ್ವೇದ ತದ್ವೇದ ನೋ ನ ವೇದೇತಿ ವೇದಚ. ನಾನು ಚೆನ್ನಾಗಿ ತಿಳ್ಕೊಂಡಿದ್ದೇನೆ ಅಂತ ತಿಳ್ಕೊಂಡಿಲ್ಲ, ತಿಳ್ಕೊಂಡಿಲ್ಲ ಅಂತನೂ ತಿಳ್ಕೊಂಡಿಲ್ಲ, ತಿಳ್ಕೊಂಡಿದ್ದೇನೆ ಕೂಡ. ಇದನ್ನು ಯಾರು ತಿಳ್ಕೊಂಡಿದ್ದಾನೋ ಅವನು ಸರಿಯಾಗಿ ತಿಳ್ಕೊಂಡಿದ್ದಾನೆ ಅಂತ ಅರ್ಥ ಅಂತ ಗುರುಗಳು ಹೇಳ್ತಾರೆ. ಸರಿಯಾಗಿ ತಿಳ್ಕೊಂಡಿದ್ದೇನೆ. ನಾಹಂ ಮನ್ಯೇ ಸುವೇದೇತಿ, ನಾನು ಚೆನ್ನಾಗಿ ತಿಳ್ಕೊಂಡಿದ್ದೇನೆ ಅಂತ ತಿಳ್ಕೊಂಡಿಲ್ಲ. ನೋನ ವೇದೇತಿ, ತಿಳ್ಕೊಂಡಿಲ್ಲ ಅಂತನೂ ತಿಳ್ಕೊಂಡಿಲ್ಲ, ತಿಳ್ಕೊಂಡಿದ್ದೇನೆ ಅಂತನೂ ಇಲ್ಲ, ತಿಳ್ಕೊಂಡಿಲ್ಲ ಅಂತನೂ ಇಲ್ಲ. ಇದನ್ನು ಯಾರು ಸರಿಯಾಗಿ ತಿಳ್ಕೊಂಡಿದ್ದಾರೋ ಅವರಿಗೆ ತಿಳುವಳಿಕೆ ಆಗಿದೆ. ಆ ಅಡ್ಗೋಡೆ ಮೇಲೆ ದೀಪ ಅಲ್ಲ, ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ ಅವನು. ಯಾಕೆ ಅಂದರೆ ಅದನ್ನು ತಿಳ್ಕೊಳ್ಳಿಕ್ಕೆ ಆಗೋದಿಲ್ಲ ಅನ್ನೋದನ್ನು ಹೇಳ್ತಾನೆ. ಹೀಗೆ ಶಿಷ್ಯ ಹೇಳಿದ ತಕ್ಷಣ ಉಪನಿಷತ್ತೇ ಒಂದು ಸ್ಪಷ್ಟತೆಯನ್ನು ಕೊಡುತ್ತೆ. ಅದೇ ಮಾತನ್ನೇ ಉಪನಿಷತ್ತು ಹೇಳುತ್ತೆ. ಏನು? ಯಸ್ಯ ಮತಂ ತಸ್ಯ ಯಸ್ಯ ಅಮತಂ ತಸ್ಯ ಮತಂ ಮತಂ ಯಸ್ಯನ ವೇದ ಸಹ. ಯಾವನು ತಿಳ್ಕೊಂಡಿದ್ದಾನೋ ಅವನಿಗೆ ಅರ್ಥ ಆಗಿಲ್ಲ, ಯಾವನಿಗೆ ತಿಳ್ಕೊಂಡಿಲ್ವೋ ಅವನಿಗೆ ಅರ್ಥ ಆಗಿದೆ. ಅವಿಜ್ಞಾತಂ ವಿಜಾನತಾಂ ವಿಜ್ಞಾತಂ ಅವಿಜಾನತಾಂ, ತಿಳಿದವನಿಗೆ ತಿಳಿದಿಲ್ಲ, ತಿಳಿದವನಿಗೆ ತಿಳಿದಿದೆ ಅಂತ ಪುನಃ ಅವನ ಮಾತನ್ನೇ ಉಪನಿಷತ್ ಸ್ಪಷ್ಟಪಡಿಸುತ್ತೆ. ಇದರ ಅರ್ಥ ಏನು ಅಂದರೆ ಅದನ್ನು ತಿಳಿದುಕೊಳ್ಳಿಕ್ಕೆ ಆಗುವಂಥದ್ದಲ್ಲ, ಬುದ್ಧಿಯಿಂದ ಗ್ರಹಿಸುವಂಥದ್ದಲ್ಲ ಅಂತ. ಬುದ್ಧಿಯ ಎಲ್ಲ ವೃತ್ತಿಗಳನ್ನೂ ಕೂಡ ಸಾಕ್ಷಿ ರೂಪದಲ್ಲಿಯೇ ನೋಡುತ್ತಿರುವ ಆತ್ಮನನ್ನು ಬುದ್ಧಿಯ ವೃತ್ತಿಯನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥದ್ದು ಉಪನಿಷತ್ತಿನ ಘೋಷ. ಇದಾದಮೇಲೆ ಬಹಳ ಮುಖ್ಯವಾದಂತಹ ಒಂದು ಮಂತ್ರ ಬರ್ತದೆ. ಪ್ರತಿಬೋಧ ವಿದಿತಂ ಮತಂ ಅಮೃತತ್ವಂ ಹಿ ವಿಂದತೆ ಆತ್ಮನ ವಿಂದತೆ ವೀರ್ಯಂ ವಿದ್ಯೆಯ ವಿಂದತೆ ಮೃತಂ. ಅದ್ವೈತ ವೇದಾಂತದಲ್ಲಿ ಒಂದು ಬಹಳ ಮುಖ್ಯವಾದಂತಹ ಶಂಕರ ಭಾಷ್ಯ ಇತ್ತು. ಶಂಕರರು ಹಾಗಾದರೆ ಆತ್ಮನನ್ನು ಹೇಗೆ ಅರಿತುಕೊಳ್ಳಬೇಕು ಎನ್ನುವುದಕ್ಕೆ ಈ ಮಂತ್ರದ ವಿವರಣೆಯನ್ನು ನಾವು ನೋಡಬೇಕು. ಪ್ರತಿಬೋಧ ವಿದಿತಂ ಮತಂ, ಪ್ರತಿಯೊಂದು ಆಲೋಚನೆಗಳ ಹಿಂದೆ ಸಾಕ್ಷಿಯಾಗಿ ಆತ್ಮನನ್ನು ಅರಿತುಕೊಳ್ಳಬೇಕು. ಬೋಧಶಬ್ದೇನ ಬೌದ್ಧಾ ಪ್ರತ್ಯಯಾ ಉಚ್ಯಂತೆ ಸರ್ವೇ ಪ್ರತ್ಯಯಾ ವಿಷಯೀ ಭವಂತಿ ಯಸ್ಯ ಸ ಆತ್ಮ ಸರ್ವಬೋಧಾನ್ ಪ್ರತಿಬುಧ್ಯತೆ ಸರ್ವಪ್ರತ್ಯಯದರ್ಶಿ ಚಿಚ್ಚಕ್ತಿ ಸ್ವರೂಪ ಮಾತ್ರ ಪ್ರತ್ಯಯೈರೈವ ಪ್ರತ್ಯಯೇಷು ಅವಿಶಿಷ್ಟತೆಯ ಲಕ್ಷ್ಯತೆ ನಾಣ್ಯದ್ವಾರಂ ಅಂತರಾತ್ಮನೋ ವಿಜ್ಞಾನಾಯ ಅಂತ ಭಾಷ್ಯ ಬರೀತಾರೆ. ಎಲ್ಲ ಆಲೋಚನೆಗಳಿಗೂ ಕೂಡ ಸಾಕ್ಷಿಯಾಗಿರುವಂತಹ ಆ ಚೈತನ್ಯವನ್ನೇ ಬ್ರಹ್ಮವೆಂದು ಅರಿಯಬೇಕು, ಇದಕ್ಕೆ ಹೊರತಾಗಿ ಬೇರೆ ದಾರಿ ಇಲ್ಲ ಅಂತ ಹೇಳ್ತಾರೆ.
ಆದ್ದರಿಂದ ಅತಃ ಪ್ರತ್ಯಗಾತ್ಮತೆಯ ವಿದಿತಂ ಬ್ರಹ್ಮ ಯದಾ ತದಾ ತತ್ ಮತಂ ಸಮ್ಯಕ್ ದರ್ಶನಂ ಇತ್ಯರ್ಥ. ಸಮ್ಯಕ್ ದರ್ಶನ ಅಂದ್ರೇನು? ಆತ್ಮನು ಪ್ರತ್ಯಗಾತ್ಮನಾಗಿದ್ದಾನೆ, ನಮ್ಮೆಲ್ಲರ ಆಲೋಚನೆಗಳಿಗೂ ಸಾಕ್ಷಿಯಾಗಿದ್ದಾನೆ ಎಂಬುದನ್ನು ಸ್ಪಷ್ಟವಾಗಿ ಅರಿತುಕೊಳ್ಳುವುದೇ ಸಮ್ಯಕ್ ದರ್ಶನ. ಅದಕ್ಕಿಂತ ಹೊರತಾಗಿ ಬೇರೆ ಮಾರ್ಗ ಇಲ್ಲ. ಶಂಕರರ ಭಾಷ್ಯ ಈ ಭಾಗ ಬಹಳ ಮುಖ್ಯವಾಗ್ತದೆ. ಸರ್ವಪ್ರತ್ಯಯದರ್ಶಿತ್ವೇ ಚ ಉಪಜನ ಅಪಾಯವರ್ಜಿತತ್ವ ದೃಕ್ಸ್ವರೂಪತ ನಿತ್ಯತ್ವ ವಿಶುದ್ಧ ಸ್ವರೂಪತ್ವ ಆತ್ಮತ್ವ ನಿರ್ವಿಶೇಷತ ಏಕತ್ವಂಚ ಸರ್ವಭೂತೇಷು ಸಿದ್ಧಂ ಭವೇತ್. ಸರ್ವ ವೃತ್ತಿಗಳಿಗೆ ಸಾಕ್ಷಿಯಾಗಿ ಆತ್ಮನನ್ನು ಅರಿತುಕೊಂಡಾಗ ಆ ಆ ಸಾಕ್ಷಿ ಚೈತನ್ಯವು ಹುಟ್ಟು ಹೊಂದುಗಳನ್ನು ಇಲ್ಲದ ಇಲ್ಲದ್ದು ಎಂಬುದು ಸ್ಪಷ್ಟ ಆಗ್ತದೆ. ಹುಟ್ಟು ಮತ್ತು ನಾಶ ಅದು ಕಾಲಕ್ಕೆ ಸೀಮಿತವಾದದ್ದು. ಆಲೋಚನೆಗಳಿಗೆ ಹುಟ್ಟು ಮತ್ತು ನಾಶ ಇದೆ. ಈ ಹುಟ್ಟು ಮತ್ತು ನಾಶವನ್ನು ಯಾವುದು ಗಮನಿಸ್ತಾನೋ ಅವನಿಗೆ ಹುಟ್ಟು ನಾಶ ಇರಲಿಕ್ಕೆ ಸಾಧ್ಯ ಇಲ್ಲ. ಅರ್ಥ ಆಗಿರ್ಬೋದು. ಹುಟ್ಟು ಸಾವನ್ನು ಯಾವುದನ್ನು ಗಮನಿಸ್ತಾನೋ ಅವನಿಗೆ ಹುಟ್ಟು ಸಾವು ಇರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವನ ಸಾವನ್ನು ಗಮನಿಸೋರು ಯಾರು? ಆದ್ದರಿಂದ ಅವನಿಗೆ ಸಾವಿಲ್ಲದಿದ್ದರೆ ಮಾತ್ರವೇ ಇನ್ನೊಂದರ ಹುಟ್ಟು ಸಾವನ್ನು ಗಮನಿಸ್ತಾನೆ. ಆದ್ದರಿಂದ ಆತ್ಮನಿಗೆ ಹುಟ್ಟು ಸಾವುಗಳಿಲ್ಲ. ದೃಕ್ಸ್ವರೂಪತ, ಅವನು ಕೇವಲ ಅರಿವಿನ ಸ್ವರೂಪವುಳ್ಳವನು, ಅದು ನಿಶ್ಚಯ ಆಗ್ತದೆ. ನಿತ್ಯತ್ವ, ಎಲ್ಲ ಕಾಲಗಳಲ್ಲಿ ಅವನು ಹಾಸುಹೊಕ್ಕಾಗಿದ್ದಾನೆ, ಅದು ಸ್ಪಷ್ಟ ಆಗ್ತದೆ. ವಿಶುದ್ಧ ಸ್ವರೂಪತ್ವ, ಅವನಿಗೆ ಯಾವ ಲೋಪಗಳು ದೋಷಗಳಿಲ್ಲ, ನಿತ್ಯ ಶುದ್ಧವಾಗಿರುವವನನ್ನೋದು ನಿಶ್ಚಯ ಆಗ್ತದೆ. ಆತ್ಮತ್ವ, ಎಲ್ಲದರ ಒಳಗಿರುವವನು, ಮತ್ತು ನಿರ್ವಿಶೇಷತ, ಸಾಮಾನ್ಯವಾಗಿರುವವನು, ಏಕತ್ವ, ಎಲ್ಲರ ಹೃದಯವನ್ನು ಬೆಳಗುವ ಒಬ್ಬನೇ ಎಂಬುದಿಷ್ಟು ಸಂಗತಿಗಳು ನಿಶ್ಚಯ ಆಗ್ತದೆ. ಯಾವುದರಿಂದ? ಅವನು ಸಾಕ್ಷಿ ಚೈತನ್ಯ ಅಂತ ನಿಶ್ಚಯ ಮಾಡೋದ್ರಿಂದ. ಈ ಎಲ್ಲ ಲಕ್ಷಣಗಳು ಕೂಡ ಉಪನಿಷತ್ತು ಬ್ರಹ್ಮನಿಗೆ ಹೇಳುತ್ತೆ, ಪರಬ್ರಹ್ಮನಿಗೆ ಇದೆಲ್ಲ ಲಕ್ಷಣಗಳನ್ನು ಹೇಳುತ್ತೆ. ಅದನ್ನು ಸಾಕ್ಷಿಗೂ ಕೂಡ ಅದು ಅನ್ವಯ ಆಗೋದ್ರಿಂದ ಸಾಕ್ಷಿಯೇ ಬ್ರಹ್ಮ ಅಂತ ನಿಶ್ಚಯ ಮಾಡೋದ್ರಲ್ಲಿ ನಿಮಗೆ ಏನು ತೊಂದರೆ, ಏನು ಅಡ್ಡಿ ಎಂಬುದಾಗಿ ಶಂಕರರು ಸ್ಪಷ್ಟವಾಗಿ ಭಾಷ್ಯದಲ್ಲಿ ಬರೀತಾರೆ. ಇದಕ್ಕೆ ಬೇರೆ ಬೇರೆ ಉಪನಿಷತ್ತುಗಳ ಏನು ಸಪೋರ್ಟ್, ಸಹಾಯವನ್ನು ಕೂಡ ಕೊಡ್ತಾರೆ. ಇದು ಬಹಳ ಮುಖ್ಯವಾದ ಕೇನೋಪನಿಷತ್ತಿನ ಭಾಗ. ಇನ್ನು ಮುಂದಿನ ಭಾಗದಲ್ಲಿ ಒಂದು ಸಾಧನೆಯ ವಿಷಯವಾದಂತಹ ಚಿಂತನೆಗಳು, ಒಂದು ಕಥೆ ಬರ್ತದೆ ಮತ್ತು ಸಾಧನೆಗೆ ಬೇಕಾದ ವಿಷಯಗಳೆಲ್ಲ ಬರ್ತದೆ. ಒಟ್ಟಿನಲ್ಲಿ ಉಪನಿಷತ್ತುಗಳು ನಮ್ಮ ಆತ್ಮಸ್ವರೂಪವನ್ನು, ನಮ್ಮ ನಿಜವಾದ ಒಂದು ವ್ಯಕ್ತಿತ್ವವನ್ನು ಪರಾಮರ್ಶೆ ಮಾಡತಕ್ಕಂತಹ ಗ್ರಂಥಗಳಾಗಿದೆ. ಇಲ್ಲಿ ಯಾವುದೇ ದೇವರಾಗಲಿ, ಯಾವುದೇ ಮತದಾಗಲಿ, ಯಾವುದೇ ಆಚರಣೆಗಳಾಗಲಿ, ಇದು ಯಾವ ವಿಷಯವನ್ನು ಎತ್ತಿಕೊಳ್ಳದೆ ಸತ್ಯವನ್ನು ಕುರಿತು ಮಾಡಿದಂತಹ ಹುಡುಕಾಟ ಆಗಿದೆ.
ಆದ್ದರಿಂದ ಇಂತಹ ಶ್ರೇಷ್ಠ ಚಿಂತನೆಗಳು ಸನಾತನ ಧರ್ಮದಲ್ಲಿ ಇದೆ. ಸಾಮಾನ್ಯ ಜನರೂ ಕೂಡ ಇದರ ಬಗ್ಗೆ ತಿಳಿದುಕೊಳ್ಳಬೇಕು. ಈಗ ತಾನೇ ಅವರೊಂದು ತತ್ವಪದಗಳನ್ನು ಹಾಡಿದರು. ವೇದಾಂತ ಶಿವರಾಮಶಾಸ್ತ್ರಿಗಳು ಬರೆದಂತಹ ತತ್ವಪದಗಳು, ವೇದಾಂತದ ತತ್ವಪದಗಳು. ಆ ವೇದಾಂತ ಶಿವರಾಮಶಾಸ್ತ್ರಿಗಳು ಮೈಸೂರಿನವರು, ಸ್ವಾಮಿ ವಿವೇಕಾನಂದರ ಸಮಕಾಲೀನವರು. ಮೈಸೂರು ಮಹಾರಾಜರ ಆಸ್ಥಾನದಲ್ಲಿ ಕೂಡ ಅವರು ಹಿರಿಯರು, ಪೂರ್ವಿಕರೆಲ್ಲ ಆಸ್ಥಾನ ವಿದ್ವಾಂಸರಾಗಿದ್ದರು. ಇವರು ಶಾಸ್ತ್ರ ಸಂಪನ್ನರು, ಸಂಸ್ಕೃತ, ವೇದ, ವೇದಾಂತ ಎಲ್ಲ ಶಾಸ್ತ್ರಗಳನ್ನು ಚೆನ್ನಾಗಿ ಕಲಿತು ಆ ಆತ್ಮದ ಸ್ಥಿತಿಯಲ್ಲಿ, ಆತ್ಮನಿಷ್ಠೆಯ ಸ್ಥಿತಿಯಲ್ಲಿ ನಿಂತುಕೊಂಡ ಮೇಲೆ ಅವರಿಗನಿಸಿದ್ದು ಸಾಮಾನ್ಯ ಜನರಿಗೂ ಕೂಡ ಇದು ಮುಟ್ಟಬೇಕು ಅಂತ. ಸಂಸ್ಕೃತದಲ್ಲಿರುವ ಕಾರಣದಿಂದ ಇದು ಸ್ವಲ್ಪ ಕಠಿಣ ಅನಿಸ್ತಾ ಇದೆ. ಆದರೆ ಮತ್ತೆ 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 ಯೋಚನೆ ಮಾಡಿದಾಗ ಎಲ್ಲರಿಗೂ ಕೂಡ ಒಳಗಡೆ ಮನಸ್ಸು ಹೌದು ಇದು ಸತ್ಯ ಅಂತ ಅನ್ನಿಸ್ತದೆ. ಆದ್ದರಿಂದ ಇದು ಹಳ್ಳಿ ಜನರಿಗೂ ಕೂಡ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗತ್ತೆ ಅಂತ ಅವ್ರು ನಿಶ್ಚಯ ಮಾಡಿದ್ರು ನೋಡಿ. ಅದಕ್ಕೆ ತತ್ವಪದಗಳನ್ನು ಬರೆದರು. ನೀವು ಕೇಳಿರ್ಬೋದು, ತುಂಬ ಹರಿದಾಡ್ತಾ ಇತ್ತು, ಸುಮ್ಮನೆ ಬ್ರಹ್ಮವಾಗುವನೇ, ಅದನ್ನು ಬರೆದಿದ್ದು ಅವರೇ, ವೇದಾಂತ ಶಿವರಾಮ ಶಾಸ್ತ್ರಿಗಳು. ಹಾಗೆ ತುಂಬ ಬರೆದಿದ್ದಾರೆ. ಅದನ್ನು ಹಳ್ಳಿಯ ಜನರಿಗೆ ತಿಳಿಸಿಕೊಟ್ಟು ಅಲ್ಲಿ ಕೀಲ್ ಕೀಲ ಕೀಲಾರ ಅಂತ ಮಂಡ್ಯ, ಮೈಸೂರು ಆ ಭಾಗಗಳಲ್ಲೆಲ್ಲ ಹಳ್ಳಿಯ ಜನರು ಕೂಡ ವೇದಾಂತ ವಿಚಾರವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ, ಆ ಸಾಧನೆಯ ಮಾರ್ಗದಲ್ಲಿದ್ದಾರೆ. ನೀವು ಉತ್ತರ ಕರ್ನಾಟಕದ ಕಡೆ ಹೋಗ್ಬಿಟ್ರೂ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಪದ್ಯಗಳನ್ನು ಭಜನೆ ರೂಪದಲ್ಲಿ ಹಾಡ್ಕೊಂಡು ಇದೆಲ್ಲ ವೇದಾಂತ, ಅದ್ವೈತ ವೇದಾಂತದ ಚಿಂತನೆಗಳನ್ನು ಸಾಮಾನ್ಯ ಜನರು ಚರ್ಚೆ ಮಾಡ್ತಾರೆ. ಹಾಂ, ಶಿಶುನಾಳ ಶರೀಫ್ರ ತತ್ವಪದಗಳು ಇದೆ. ಆದರೆ ಇವರದ್ದು ಪಕ್ಕಾ ವೇದಾಂತ. ಯಾರದ್ದು? ಶ್ರೀಮನ್ ನಿಜಗುಣ ಶಿವಯೋಗಿಗಳದ್ದು ಅದ್ವೈತ ವೇದಾಂತದ ಒಂದು ಪ್ರಕರಣ ಗ್ರಂಥ ಇದ್ದ ಹಾಗೆ ಅದು. ಆ ರೀತಿ ವಿಸ್ತಾರವಾಗಿ ಗ್ರಂಥಗಳನ್ನು ಬರೆದಿದ್ದಾರೆ. ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಒಬ್ಬರು ಬರಬೇಕಿತ್ತು, ಉತ್ತರ ಬ ಇಲ್ಲಿಂದ ಉತ್ತರ ಕರ್ನಾಟಕದ ಕಡೆಯಿಂದ, ಅದರ ಮೇಲೆ ಮಾತಾಡಲಿಕ್ಕೆ ಬರಬೇಕಿತ್ತು. ಅವರಿಗೆ ಅನಿವಾರ್ಯ ಕಾರಣದಿಂದ ಬರಲಿಕ್ಕೆ ಆಗಿಲ್ಲ. ಕೃಷ್ಣಾನಂದ ಶಾಸ್ತ್ರಿಗಳು ಅಂತ ಅವರು ಮುಂದಿನ ಬಾರಿ ನಾನು ಬರ್ತೇನೆ, ನಾನು ಅದ್ರ ಮೇಲೆ ಉಪನ್ಯಾಸ ಮಾಡ್ತೇನೆ ಅಂತ ಹೇಳಿದ್ದಾರೆ. ನಿಜಗುಣ ಶಿವಯೋಗಿಗಳ ಎಲ್ಲ ಕೃತಿಗಳನ್ನು ಕಂಠಸ್ಥ ಮಾಡಿಕೊಂಡು ಅದ್ರ ಮೇಲೆ ಉಪನ್ಯಾಸ ಮಾಡ್ತಕ್ಕಂಥ ಸಾಮರ್ಥ್ಯವುಳ್ಳವರು. ಹೀಗೆ ಸರಳವಾಗಿ ಕನ್ನಡ ಭಾಷೆಯಲ್ಲಿಯೂ ಕೂಡ ವೇದಾಂತವನ್ನು ಬರೆದಿದ್ದಾರೆ, ಪ್ರಚಾರ ನಡೆದಿದೆ. ಇನ್ನು ಕನ್ನಡದಲ್ಲಿಯೇ ಇನ್ನೊಂದು ಅನುಭವಾಮೃತ ಅಂತ ಒಂದು ಗ್ರಂಥ ಇದೆ, ತುಂಬ ಚೆನ್ನಾಗಿದೆ. ಸರಳವಾಗಿ ಭಾಮಿನಿ ಷಟ್ಪದಿಯಲ್ಲಿ ವೇದಾಂತವನ್ನು ತಿಳಿಸುವ ಗ್ರಂಥಗಳು, ಎಲ್ಲ ಉಪನಿಷತ್ತಿನ ವಿಚಾರಗಳೇ. ಆದ್ದರಿಂದ ವೇದಾಂತ ಅನ್ನೋದು ಕಠಿಣ, ಇದು ನಮಗಲ್ಲ ಎನ್ನುವ ಭಾವವನ್ನು ಬಿಟ್ಟು ನಾವು ಉಪನಿಷತ್ತುಗಳನ್ನು ಅಧ್ಯಯನ ಮಾಡೋಣ.
ಆ ಕಡೆಗೆ ನಮ್ಮ ಚಿಂತನೆಯನ್ನು ಹೊರಳಿಸೋಣ ಅಂತ ಹೇಳ್ತಾ ಈ ಸಂಕ್ಷಿಪ್ತವಾದಂತಹ ಒಂದು ಚಿಂತನೆ, ಒಂದು ಪರಿಚಯ ಮಾಡಲಿಕ್ಕೆ ಸಾಧ್ಯ ಆಯಿತು ಅಲ್ಪ ಕಾಲದಲ್ಲಿ, ನನ್ನ ಅಲ್ಪ ತಯಾರಿಯೊಂದಿಗೆ ಅಲ್ಪ ಕಾಲದಲ್ಲಿ ಇಷ್ಟು ಹೇಳಲಿಕ್ಕೆ ಸಾಧ್ಯವಾಯಿತು. ಇದೊಂದು ಪ್ರೇರಣೆಯಾಗಲಿ. ಇವತ್ತು ಮಧ್ಯಾಹ್ನನೂ ಕೂಡ ಉಪನಿಷತ್ತಿನ ಬಗ್ಗೆನೇ, ಬೃಹದಾರಣ್ಯಕ ಉಪನಿಷತ್ತಿನ ಮೈತ್ರೇಯಿ ಯಾಜ್ಞವಲ್ಕ್ಯರ ಸಂವಾದದ ಬಗ್ಗೆ ಇರ್ತದೆ. ನಾಳೆನೂ ಕೂಡ ತೈತ್ತರೀಯ ಉಪನಿಷತ್ತಿನ ಚಿಂತನೆ ಇರ್ತದೆ. ನಾಳೆ ಎರಡನೇ ಭಾಗದಲ್ಲಿ, ಎರಡನೇ ಅವಧಿಯಲ್ಲಿ ಅಂತೂ ಕಠೋಪನಿಷತ್ತಿನ ಹರಿಕಥೆ ಇರ್ತದೆ. ಹೀಗೆ ಉಪನಿಷತ್ತಿನ ಬಗ್ಗೆ ಒಂದು ಪರಿಚಯ ಆಗತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ನಾರಾಯಣ ನಾರಾಯಣ ನಾರಾಯಣ.